ಒಂದು ಹೊಸ ವರ್ಷ ಎರಡ್ ಸಾವಿರದ ಇಪ್ಪತ್ನಾಲ್ಕು ಎಲ್ಲರಿಗೂ ಕೂಡ ಒಳ್ಳೇದಾಗ್ಲಿ, ದೇವರು ಎಲ್ಲರಿಗೂ ಕೂಡ ಒಳ್ಳೇದು ಮಾಡಲಿ ಅಂತ Appu ಫೋಟೋವನ್ನ ಒಂದು ಇರುವಂತಹ ಕ್ಯಾಲೆಂಡರ್ ಅನ್ನ ಹಿಡಿದು ಆಫೀಸ್ನಲ್ಲಿ ಫೋಟೋಗೆ ಪೋಸ್ ಕೊಟ್ಟಿದ್ದಾರೆ Ashwini madam. ಎಸ್ ಹೌದು, Ashwini madamಗೆ ಅಭಿಮಾನಿಗಳು ಅಂದ್ರೆ ಸಿಕ್ಕಾಪಟ್ಟೆ ಇಷ್ಟ. ಸಾಕಷ್ಟು ರೀತಿಯ ಅಭಿಮಾನಿಗಳು ನಿತ್ಯ Ashwini madamನ ಮೀಟ್ ಆಗಬೇಕು, ಮಾತನಾಡಿಸ್ಬೇಕು, ಸೆಲ್ಫಿ ಫೋಟೋವನ್ನ ತೆಗೆಸ್ಕೋಬೇಕು ಅಂತ ಬರ್ತಾನೆ ಇರ್ತಾರೆ. ಜೊತೆಗೆ ಈಗ ತಾನೇ ಒಂದು ಅದ್ಭುತವಾದಂಥ ಕ್ಯಾಲೆಂಡರ್ ಅನ್ನು ಕೂಡ ವಿತರಣೆ ಮಾಡಿದ್ದಾರೆ. ಚೆನ್ನಾಗಿರುವಂಥ ಒಂದು Appu ಫೋಟೋ ಇರುವಂಥ ಕ್ಯಾಲೆಂಡರ್. ಈಗಾಗಲೇ ಸಾಕಷ್ಟು ರೀತಿಯಲ್ಲಿ ಅಭಿಮಾನಿಗಳು ಈ ರೀತಿಯ ಒಂದು ಕ್ಯಾಂಡ ಕ್ಯಾಲೆಂಡರ್ ಅನ್ನು ಕೂಡ ಪರ್ಚೇಸ್ ಮಾಡಿದ್ರು. ಜೊತೆಗೆ ಹೊಸ ವರ್ಷಕ್ಕೆ ಶುಭಾಶಯಗಳನ್ನು ಕೂಡ ತಿಳಿಸಿದ್ರು. ಪ್ರತಿಯೊಬ್ಬರು ಕೂಡ Appu ಬಾಸ್ ಅಭಿಮಾನಿಗಳೆಲ್ಲರೂ ಕೂಡ Ashwini madam ಅಭಿಮಾನಿಗಳು. ಸದ್ಯಕ್ಕೆ ಆಫೀಸ್ನಲ್ಲಿ ನಿತ್ಯ ಕೆಲಸ ಮಾಡ್ತಾರೆ. ಹೌದು, ಸಾಕಷ್ಟು ದೊಡ್ಡ ಜವಾಬ್ದಾರಿಯನ್ನ ಕೊಟ್ಟೋಗಿದ್ದಾರಲ್ಲ Appu ಬಾಸ್. ಸೊ ಅದರ ಒಂದು ಕೆಲಸ ನಿಮಿತ್ತವಾಗಿ ನಿತ್ಯ ಕೆಲಸವನ್ನ ಮಾಡ್ತಾರೆ Ashwini madam ಅವರು. ಸಾಕಷ್ಟು ರೀತಿಯಲ್ಲಿ ಒಳ್ಳೊಳ್ಳೆ ಸಿನಿಮಾಗಳನ್ನ ತರಬೇಕೆಂಬುದು Ashwini madam ಅವರ ಆಸೆ. ಅದೇ ರೀತಿ ಒಳ್ಳೊಳ್ಳೆ ಅದ್ಭುತವಾದಂಥ ಹೊಸ ಹೊಸ ಇವ್ರನ್ನ ಹೊಸ ಹೊಸ ನಟರನ್ನ ಹಾಕೊಂಡು ಸಿನಿಮಾವನ್ನು ಕೂಡ ಮಾಡ್ತಾ ಇದ್ದಾರೆ. ಅದೇ ರೀತಿ ಮುಂದೆ ಈ ವರ್ಷವೂ ಕೂಡ ಒಳ್ಳೊಳ್ಳೆ ಸಿನಿಮಾಗಳನ್ನು ಕೂಡ ತರ್ತಾರೆ ಪಿ ಆರ್ ಕೆ ಸಂಸ್ಥೆಯಿಂದ. ನೀವು ಕೂಡ Appu ಬಾಸ್ ಅಭಿಮಾನಿನ, ನೀವು ಕೂಡ ಹೊಸ ಹೊಸ ಸಿನಿಮಾಗಳನ್ನು ನೋಡೋಕೆ ಇಷ್ಟಪಡ್ತೀರಾ ಪಿ ಆರ್ ಕೆ ಸಂಸ್ಥೆಯಿಂದ ಬರುವಂತಹ ಸಿನಿಮಾಗಳು? ಸೊ ನಿಮ್ಮ ಒಂದು ಅನಿಸಿಕೆ ಅಭಿಪ್ರಾಯ ತಪ್ಪದೆ ತಿಳಿಸಿ. ಹಾಗೆ Ashwini madam ಎಲ್ಲರಿಗೂ ಕೂಡ ಒಳ್ಳೇದಾಗ್ಲಿ ಅಂತ ವಿಶ್ ಕೂಡ ಮಾಡಿದ್ದಾರೆ. ಜೊತೆಗೆ ಕ್ಯಾಲೆಂಡರ್ ಕೂಡ ಒಂದು ಕ್ಯಾಲೆಂಡರ್ ಇಟ್ಕೊಂಡು ಫೋಟೋಗಳಿಗೂ ಕೂಡ ಪೋಸ್ಟ್ ಕೊಂಡು ಕೊಟ್ಟಿದ್ದಾರೆ.